ಇಂಡಿಯಾ ವರ್ಸಸ್ ಭಾರತ ಅನ್ನೋದು ಡಿಬೇಟು ನೈನ್ಟೀನ್ ಫಾರ್ಟಿ ಸೆವೆನ್ನಿಂದನೇ ಇದೆ. ಸೊ ಅದೇ ರೀತಿ ಇವತ್ತು ಕೂಡ ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಈ ಡಿಬೇಟು ಈ ಎರಡು ಪಕ್ಷಗಳು ಹುಟ್ಟಿದಾಗಿಂದಲೂ ಇದೆ. ಸೊ ಅದೇ ರೀತಿ ಇವತ್ತು ಸಂಚಾರ್ ಸಾಥಿ ಅನ್ನೋ ಆ್ಯಪ್ ಬಗ್ಗೆ ಕೂಡ ಇದೇ ರೀತಿ ಇದೆ. ಕಾಂಗ್ರೆಸ್ ಒಂಥರ ಹೇಳುತ್ತೆ, ಬಿ ಜೆ ಪಿ ಒಂಥರ ಹೇಳುತ್ತೆ. ಬಟ್ ಇದು ಕನ್ಫ್ಯೂಸ್ ಆಗ್ತಿರೋದು ಜನರಿಗೆ. ಕೆಲವರು ಹೇಳ್ತಾರೆ ಇನ್ಸ್ಟಾಗ್ರಾಮ್ನಲ್ಲಿ ನೀವು ಫೋಟೋಸು ಎಲ್ಲ ಡೀಟೇಲ್ಸು ಶೇರ್ ಮಾಡಿದಾಗ ಬೇರೆ ಕಡೆ ಇನ್ಫಾರ್ಮೇಶನ್ ಹೋಗಲ್ವಾ ಅಂತ. ಸೊ ಅದೇ ರೀತಿ ಸಂಚಾರ್ ಸಾಥಿಗೆ ಯಾಕೆ ಮಾಡಬಾರ್ದು ಅನ್ನೋ ವಾದ ಕೆಲವ್ರದ್ದಿದೆ. ಆದರೆ ಇನ್ನು ಕೆಲವ್ರದ್ದು ಗೌರ್ಮೆಂಟು ಯಾವುದೇ ಆ್ಯಪ್ ತಂದ್ರೂ ಅದ್ರ ಬಗ್ಗೆ ಡಿಬೇಟ್ ಇದ್ದೇ ಇರುತ್ತೆ. ಸೊ ಅದೇ ಸಂಚಾರ್ ಸಾಥಿ ಕೆಲವರು ಗೌರ್ಮೆಂಟ್ ಪರವಾಗಿದ್ದಾರೆ, ಕೆಲವರು ವಿರುದ್ಧನೂ ಇದ್ದಾರೆ. ಸೊ ಅದೇ ರೀತಿ ಆ್ಯಪ್ ಪರನೂ ಇದೆ, ವಿರೋಧನೂ ಇದೆ. ಸೊ ಏನಿದು ಸಂಚಾರ್ ಸಾಥಿ ಆ್ಯಪು, ಇದು ರಿಯಲಿ ಯೂಸ್ಫುಲ್ಲಾ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ಳೋಣ. ಏನಿದು ಸಂಚಾರ್ ಸಾಥಿ? ಸಂಚಾರ್ ಸಾಥಿ ಅನ್ನೋದು ಸೈಬರ್ ಸೆಕ್ಯೂರಿಟಿ ಆ್ಯಪ್. ಇದು ಭಾರತದ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಅಂದರೆ ಡಾಟ್ ಅವರು ಲಾಂಚ್ ಮಾಡಿದ್ದಾರೆ. ಲಾಂಚ್ ಡೇಟ್ ಬಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಆದರೂ ಕೂಡ ಇದು ನವೆಂಬರ್ ಎಂಡಲ್ಲಿ ಆ್ಯಪ್ ಮುಖಾಂತರ ರಿಲೀಸ್ ಆಯಿತು. ಇದರ ವೆಬ್ ಪೋರ್ಟಲ್ ಅಂದರೆ ವೆಬ್ ವರ್ಷನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಿಂದಲೇ ಇದೆ. ಇದು ಆಂಡ್ರಾಯ್ಡ್ ಮೊಬೈಲ್ ಯೂಸರ್ಸ್ ಆಗಿದ್ದರೆ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಬೋದು, ಮತ್ತು I O S users ಆಗಿದ್ದರೆ ಅಂದರೆ ಆ್ಯಪಲ್ ಫೋನ್ ಯೂಸ್ ಮಾಡೋರಾಗಿದ್ದರೆ ಆ್ಯಪ್ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೋದು. ಆಲ್ಮೋಸ್ಟ್ ಇಂಗ್ಲೀಷ್, ಹಿಂದಿ ಜೊತೆ ಸೇರಿ ಇಪ್ಪತ್ತೊಂದು ರೀಜನಲ್ ಲ್ಯಾಂಗ್ವೇಜಸಲ್ಲಿ ಈ ಆ್ಯಪ್ ಸಪೋರ್ಟ್ ಮಾಡುತ್ತೆ. ಇದರ ಮೇನ್ ಫ್ಯೂಚರ್ಸ್ ಏನು? ಮೊದಲನೇದು ಲಾಸ್ಟ್ ಆರ್ ಸ್ಟೋಲನ್ ಫೋನ್ಸ್. ನಿಮ್ಮ ಫೋನು ಕಳೆದೋದ್ರೆ ಅಥವಾ ಕಳ್ತನ ಆದರೆ ಅದನ್ನು I M E I ಅಂದರೆ mobile identification number via app ಅಥವಾ ವೆಬ್ ಪೋರ್ಟಲ್ ನೀವು ನಿಮ್ಮ ಫೋನ್ನ ಮೊಬೈಲ್ ನಂಬರ್ ಥ್ರೂ ಬ್ಲಾಕ್ ಮಾಡ್ಬೋದು. ಒಂದು ಸಾರಿ ಈ ಮೊಬೈಲ್ ಫೋನ್ನ ಬ್ಲಾಕ್ ಮಾಡಿದರೆ ನೀವು ಆ ಹ್ಯಾಂಡ್ಸೆಟ್ನ ಯಾರೂ ಯೂಸ್ ಮಾಡೋಕ್ಕೆ ಬರಲ್ಲ, ಅಥವಾ ಯಾವುದೇ ಪಾರ್ಟ್ಸ್ನ ಆ ಮೊಬೈಲ್ ಪಾರ್ಟ್ಸ್ ಕೂಡ ಯೂಸ್ ಆಗಲ್ಲ ಅಂತ ಇನ್ಫಾರ್ಮೇಷನ್ ಹೇಳುತ್ತೆ. ಎರಡನೇದು ಮೊಬೈಲ್ ಕನೆಕ್ಷನ್ಸ್. ನಿಮ್ಮ ಹೆಸರಲ್ಲಿ ಅನ್ಯ ಮೊಬೈಲ್ ನಂಬರ್ಸು ಅಥವಾ ಅನ್ಯ ಸಿಮ್ ಕಾರ್ಡ್ ಯೂಸರ್ಸು ಯಾರು ಇದ್ದರೆ ಅದನ್ನು ಟ್ರ್ಯಾಕ್ ಮಾಡೋಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದಲೇ ಲಾಂಚ್ ಆದಂಥ ವೆಬ್ ಪೋರ್ಟಲ್ ಕೂಡ ಅವೈಲೇಬಲ್ ಇದೆ. ಮತ್ತು ಈಗ ಬಂದಿರೋ ಸಂಚಾರ್ ಸಾಥಿ ಆ್ಯಪಲ್ಲಿ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ನೀವು ನಿಮ್ಮ ನಂಬರ್ನ ರಿಜಿಸ್ಟರ್ ಮಾಡಿದ ನಂತರ ನೀವು ಟ್ರ್ಯಾಕ್ ಮೊಬೈಲ್ಸ್ ಅಂತಂದು ಆಪ್ಷನ್ ಇದೆ, ಆ ಆಪ್ಷನ್ನ ಸೆಲೆಕ್ಟ್ ಮಾಡಿ ನಿಮ್ಮ ನಂಬರ್ನ ಹಾಕಿದ ತಕ್ಷಣ ಆ ನಂಬರ್ ರಿಲೇಟೆಡ್ ಯಾವ್ಯಾವ ನಂಬರ್ ಇದ್ದಾವೆ ಅನ್ನೋದನ್ನ ನೀವು ತಿಳ್ಕೊಬೋದು. ಇನ್ ಕೇಸ್ ಅದನ್ನು ಯಾವುದೇ ನಂಬರು ಸೆಕೆಂಡ್ರಿ ಅಥವಾ ಥರ್ಡ್ ನಂಬರು ಅಥವಾ ಫೋರ್ತ್ ನಂಬರು ಯೂಸ್ ಮಾಡ್ತಾ ಇಲ್ಲ ಅಂತ ಅಂದ್ ಅನ್ನೋದಾದರೆ ನೀವು ಏರ್ಟೆಲ್ಲು ಅಥವಾ ವೋಡಾಫೋನು ಅಥವಾ ಬಿ ಎಸ್ ಎನ್ ಸ್ಟೋರಿಗೆ ಹೋಗಿ ಅಥವಾ ಕಾಲ್ ಮಾಡಿ ಬ್ಲಾಕ್ ಮಾಡೋ ಪರಿಸ್ಥಿತಿ ಇರಲ್ಲ. ಸೊ ಮನೆಯಲ್ಲೇ ಕುಂತು ಆ್ಯಪ್ ಮುಖಾಂತರ ಅಥವಾ ವೆಬ್ ಪೋರ್ಟಲ್ ಮುಖಾಂತರ ನೀವು ಅದನ್ನು ಬ್ಲಾಕ್ ಮಾಡ್ಬೋದು. ಸೊ ಇದಕ್ಕೆ ಒಂದು ಸಣ್ಣ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಇನ್ಫಾರ್ಮೇಷನ್ನು ಯಾರಿಗೂ ಶೇರ್ ಮಾಡಬಾರ್ದು. ಅದು ಒಂಥರ ರೆಫರೆನ್ಸ್ ಕೋಡ್ ಥರ. ಆ ರೆಫರೆನ್ಸ್ ಕೋಡ್ನ ನೀವು ಟ್ರ್ಯಾಕಿಂಗ್ ಪರ್ಪಸ್ಗೆ ಇಟ್ಕೊಂಡು ಕಮ್ಯುನಿಕೇಟ್ ಮಾಡ್ಬೋದು. ಈ ಆ್ಯಪ್ ಮುಖಾಂತರ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಅಥಾರಿಟೀಸ್ ಮುಖ ಅವ್ರ ಅವರೊಂದಿಗೆ ಟ್ರ್ಯಾಕ್ ಮಾಡ್ಬೋದು. ವೆರಿಫಿಕೇಷನ್ ಆಫ್ ಹ್ಯಾಂಡ್ಸೆಟ್ ಏನಿದು? ಸೊ ನಿಮ್ಮ ಫೋನು ಸಪೋಸ್ ಯಾರಾದರೂ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಸ್ ತೊಗೊತಾ ಇದ್ದಾರೆ, ಆ ಸೆಕೆಂಡ್ ಹ್ಯಾಂಡ್ ಫೋನು ಕಳ್ತನ ಮಾಡಿದ್ದು ಅಥವಾ ಯಾರಾದರೂ ಸೇಲ್ ಮಾಡಿದ್ದು ಅಥವಾ ಕಳೆದೋಗಿದ್ದು ಮೊಬೈಲು, ಸೊ ಈ ರೀತಿ ಸಾಕಷ್ಟು ಗೊಂದಲ ಇರುತ್ತೆ. ಈ ಗೊಂದಲ ನಿವಾರಿಸೋಕ್ಕಾಗಿ I M E I ನಂಬರ್ನ ಮೊದಲಿಂದಲೂ ಇದೆ. ಬಟ್ ಅದನ್ನು ಟ್ಯಾಂಪರಿಂಗ್ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ, ಟ್ಯಾಂಪರಿಂಗ್ ಮಾಡಿರ್ಬೋದು. ಸೊ ಆ ಉದ್ದೇಶದಿಂದ I M E I check ಮಾಡ್ಬೋದು ಈ ಆ್ಯಪ್ ಮುಖಾಂತರ. ಅದು ಅಲ್ದಲೇ ಇನ್ ಕೇಸ್ ಅವರ ಅವರು ಏನಾದರೂ sanchaar saathi app ಇನ್ಸ್ಟಾಲ್ ಮಾಡಿದರೆ, ಅವರು ಏನಾದರೂ ಬ್ಲಾಕ್ ಮಾಡಿದರೆ, ಸೊ ಆ ಟೈಮಲ್ಲಿ ನಿಮಗೆ ಇನ್ಫಾರ್ಮೇಷನ್ ಶೇರ್ ಮಾಡುತ್ತೆ. ಸೊ ಇದು ಬ್ಲಾಕ್ ಆಗಿರೋ ಮೊಬೈಲು, ಈ ಬ್ಲಾಕ್ ಆಗಿರೋ ಮೊಬೈಲ್ನ ನೀವು ಅವಾಗ ಸೆಕೆಂಡ್ ಹ್ಯಾಂಡ್ ಮೊಬೈಲು ಮಾರೋ ಹಾಗಿಲ್ಲ. ಸೊ ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತೊಗೋಬೇಕೋ ಬೇಡವಾ ಅನ್ನೋದು. ಮತ್ತು ಇನ್ ಕೇಸ್ ಬ್ಲ್ಯಾಕ್ ಲಿಸ್ಟ್ ಆಗಿರುತ್ತೆ, ಸೊ ಬೇರೆ ದೇಶದಿಂದ ಯಾರು ಮೊಬೈಲ್ ತಂದಿರ್ತಾರೆ, ಅದು ಲಾಕ್ ಆಗಿರುತ್ತೆ. ಆ ಲಾಕ್ ಆಗಿರೋ ಮೊಬೈಲ್ ಫೋನ್ನ ಅನ್ಲಾಕ್ ಮಾಡಿ ಇಲ್ಲಿ ಸೇಲ್ ಮಾಡ್ತಿರ್ತಾರೆ. I M A I M E I ನಂಬರ್ನ ಟ್ಯಾಂಪರ್ ಮಾಡಿಬಿಟ್ಟು ಆ ನಂಬರ್ನ ಆ ಮೊಬೈಲಿಗೆ ಜೋಡಿಸಿ ಸೇಲ್ ಮಾಡೋ ಪದ್ಧತಿ ಇದೆ. ಸೊ ಆ ಪದ್ಧತಿಗೂ ಕಡಿವಾಣ ಹಾಕ್ಬೋದು ಇದನ್ನು ಈ ಆ್ಯಪ್ನ ಯೂಸ್ ಮಾಡಿದರೆ. ನಾಲ್ಕನೇದು ಫ್ರಾಡ್ ಆರ್ ಸ್ಪ್ಯಾಮ್ ಕಮ್ಯುನಿಕೇಷನ್, ಅಂದರೆ ಚಾಕ್ಷು ಫ್ಯೂಚರ್ ಅಂತ. ಇದು ಸಿಮಿಲರ್ ಟು ಟ್ರೂ ಕಾಲರ್ ಥರನೇ, ಬಟ್ ಟ್ರೂ ಕಾಲರಿಗೂ ಸಂಚಾರ್ ಸಾಥಿ ಆ್ಯಪ್ಗೂ ಒಂದು ಮೇಜರ್ ಡಿಫರೆನ್ಸ್ ಇದೆ. ಟ್ರೂ ಕಾಲರಲ್ಲಿ ಅನ್ವಾಂಟೆಡ್ ಕಾಲ್ಸ್ನ, ಅನ್ವಾಂಟೆಡ್ ಮೆಸೇಜಸ್ನ ನೀವು ಬ್ಲಾಕ್ ಮಾಡ್ಬೋದು ಅಥವಾ ರಿಪೋರ್ಟ್ ಮಾಡ್ಬೋದು. ರಿಪೋರ್ಟ್ ಮಾಡಿದ ನಂತರ ನಿಮಗೆ ಯಾವುದೇ ಕಾಲ್ಸು ಬರಲ್ಲ ನಿಜ, ಬಟ್ ಅದೇ ವ್ಯಕ್ತಿಗಳು ಬೇರೆಯವ್ರಿಗೆ ಕಾಲ್ ಮಾಡ್ಬೋದು. ಆದರೆ ಇಲ್ಲಿ ಸಂಚಾರ್ ಸಾಥಿ ಆ್ಯಪಲ್ಲಿ ಒಂದು ವಿಶೇಷ ಏನಂದರೆ, ಬ್ಲಾಕ್ ಮಾಡೋದ್ರ ಜೊತೆಗೆ ರಿಪೋರ್ಟ್ ಮಾಡೋದ್ರ ಜೊತೆಗೆ ನೀವು ನಿಮ್ಮ ಇನ್ಫಾರ್ಮೇಷನ್ನು ಬ್ಲಾಕರ್ ಯಾರು ಹೇಳಿದ್ರು ಬ್ಲಾಕ್ ಮಾಡೋಕ್ಕೆ ಅದನ್ನು ಕೂಡ ಇನ್ಫಾರ್ಮೇಷನ್ ಸೇವ್ ಮಾಡಿ.
ಆ್ಯಕ್ಷನ್ ತೊಗೊತಾರೆ. ಯಾರ ಮೇಲೆ? ಯಾರು ಫ್ರಾಡ್ ಕಾಲ್ ಮಾಡಿರ್ತಾರೋ, ಯಾರು ಸ್ಪ್ಯಾಮ್ ಮಾಡಿರ್ತಾರೋ ಅಂಥವ್ರನ್ನ ಹಿಡಿಯೋದಕ್ಕೆ ಸುಲಭ ಆಗುತ್ತೆ. ಇದು ಗೌರ್ಮೆಂಟ್ ಮಾಡಬೇಕು ಹೊರತಾಗಿ ಪ್ರೈವೇಟ್ ಪಾರ್ಟೀಸು ಟ್ರೂ ಕಾಲರ್ ಆಗಲಿ, ಇನ್ನೊಂದು ಆ್ಯಪ್ ಆಗಲಿ, ಅಥವಾ ಆ್ಯಪಲ್ ಆ್ಯಪಲ್ನಲ್ಲೇ ಫ್ಯೂಚರ್ ಇದ್ದರೂ ಕೂಡ, ಆ್ಯಂಡ್ರಾಯ್ಡಲ್ಲಿ ಫ್ಯೂಚರ್ ಇದ್ದರೂ ಕೂಡ ಅವರು ಮಾಡೋಕ್ಕಾಗಲ್ಲ. ಅವ್ರು ರಿಪೋರ್ಟ್ ಮಾಡ್ಬೋದು ಅಷ್ಟೇ, ಬಟ್ ಅವ್ರು ಇನ್ನೊಬ್ರಿಗೆ ಕಾಲ್ ಮಾಡ್ತಾರೆ. ಸೊ ಇಲ್ಲಿ ಗೌರ್ಮೆಂಟ್ ಆ್ಯಪಲ್ಲಿ ಸಂಚಾರ್ ಸಾಥಿ ವಿಶೇಷತೆ ಏನೆಂದರೆ, ಒಂದು ಸಲ ರಿಪೋರ್ಟ್ ಆದಮೇಲೆ ಆ್ಯಕ್ಷನ್ ತೊಗೊಳೋಕ್ಕೆ ಒಂದು ಆಪ್ಷನ್ ಇದೆ. ಅಂದರೆ ಗೌರ್ಮೆಂಟ್ ಆ್ಯಕ್ಷನ್ ತೊಗೊಳುತ್ತೆ ಅವ್ರ ಮೇಲೆ, ಯಾರು ರಿಪೋರ್ಟ್, ಯಾರು ಫ್ರಾಡ್ ಮಾಡಿದ್ದಾರೆ, ಯಾರು ಸ್ಪ್ಯಾಮ್ ಕಮ್ಯುನಿಕೇಷನ್ ಮಾಡ್ತಿದ್ದಾರೆ, ಯಾರು ಫಿಶಿಂಗ್ ಮಾಡ್ತಿದ್ದಾರೆ, ಸೊ ಅಂಥವನ್ನ ಹಿಡಿತಾರೆ ಅವರು. ಇದರ ಯೂಸ್ ಏನು? ನಿಮ್ಮ ಮೊಬೈಲ್ ಫೋನು ಕಳೆದೋಗಿದ್ರೆ ಅಥವಾ ಕಳ್ತನ ಆಗಿದ್ದರೆ ಅದು ಹುಡುಕೊಡೋದಕ್ಕೆ ಇದು ಒಂದು ಸಣ್ಣ ದಾರಿ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಕುಂತು ನಿಮ್ಮ ನೀವು ಕಂಟ್ರೋಲ್ ಮಾಡಬಹುದಂಥ ಆ್ಯಪ್ ಅಥವಾ ವೆಬ್ ಪೋರ್ಟಲ್ ಇದಾಗಿದೆ. ಇದು ಒಂದು ಅಡಿಷ್ನಲ್ ಸೆಕ್ಯೂರಿಟಿ ಫೀಚರ್ ಅಂತಲೇ ಹೇಳ್ಬೋದು. ಎರಡನೇದು, ನಿಮ್ಮ ಆಧಾರ್ ನಂಬರ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ಎಷ್ಟು ಸಿಮ್ ಕನೆಕ್ಷನ್ಸ್ ಇದೆ ಅನ್ನೋದನ್ನ ಟ್ರ್ಯಾಕ್ ಮಾಡ್ಬೋದು. ಇನ್ ಕೇಸ್ ನೀವು ಆ ಸಿಮ್ನ ಯೂಸ್ ಮಾಡ್ತಾ ಇಲ್ಲ ಅಂತಂದರೆ ಅದನ್ನು ಏರ್ಟೆಲ್ ಸ್ಟೋರ್ ಅಥವಾ ಬಿ ಎಸ್ ಎನ್ ಎಲ್ office ಹೋಗ್ದೇ ನೀವು ಮನೆಯಲ್ಲೇ ಕುಂತು ಆ್ಯಪ್ ಥ್ರೂ ಅಥವಾ ವೆಬ್ ಪೋರ್ಟಲ್ ಮುಖಾಂತರ ಅದನ್ನು ಬ್ಲಾಕ್ ಮಾಡ್ಬೋದು. ಮೂರನೇದು, I M E I verification. Obviously ನಿಮ್ಮ ಮೊಬೈಲ್ ಫೋನಲ್ಲಿ I M E I ಸೆಟ್ಟಿಂಗ್ಸಲ್ಲಿ ತೋರಿಸುತ್ತೆ ಯಾವ ನಂಬರ್ ಇದೆ ಅಂತ. ಇನ್ ಕೇಸ್ ಅದು ಟ್ಯಾಂಪರಿಂಗ್ ಆಗಿದ್ದೋ ಅಥವಾ ಜೆನ್ಯೂನ್ ನಂಬರು ಅನ್ನೋದು ಕನ್ಫರ್ಮ್ ಮಾಡೋದಕ್ಕೆ ಈ ಆ್ಯಪ್ ಮುಖಾಂತರ ಹೆಲ್ಪ್ ಮಾಡ್ಬೋದು. ಇನ್ ಕೇಸ್ ಈ ಆ್ಯಪ್ನ ಎಲ್ಲರೂ ಇನ್ಸ್ಟಾಲ್ ಮಾಡಿದ್ದೇ ಆದರೆ, ಕೆಲವರು ಆ ಫೋನ್ನ ಮಾರುವಂಥ ವ್ಯಕ್ತಿಗಳು ಇದ್ದರೆ ಅಥವಾ ಕಳ್ತನ ಆಗಿರುವಂಥ ಮೊಬೈಲ್ ಯಾವುದು ಯಾವುದಾದ್ರೂ ಇದ್ದರೆ I M E I verification ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾಲ್ಕನೇದು, scam calls, S M S, phishing. So ಇವು ರೆಗ್ಯುಲರ್ ಇಶ್ಯೂಸು ಮೊಬೈಲ್ ಯೂಸರ್ಸ್ಗೆ. ಸೊ ಇದನ್ನು ತಡೆಯೋದಕ್ಕೆ ಪ್ರೈವೇಟ್ ಆ್ಯಪ್ಸ್ ಆದಂಥ ಟ್ರೂ ಕಾಲರ್ಸ್ ಇದೆ, ಆ್ಯಂಡ್ರಾಯ್ಡಲ್ಲಿ ಸಾಕಷ್ಟು ಆಪ್ಷನ್ಸ್ ಇದೆ, ಆ್ಯಪಲ್ ಸ್ಟೋರ್ನವರು ಅವರು ಕೂಡ find my phone, scam calls ಇವೆಲ್ಲ ಮಾಡಿದ್ದಾರೆ. ಬಟ್ ಸ್ಟಿಲ್ ಅವ್ರು ಯಾರು ಏನೇ ಮಾಡಿದ್ರು ಆ್ಯಕ್ಷನ್ ತೊಗೊಳಕ್ಕಾಗಲ್ಲ, ರಿಪೋರ್ಟ್ ಮಾಡ್ಬೋದು ಅಷ್ಟೇ. ಬಟ್ ಒಂದು ಸಲ ಒಬ್ಬ ಯೂಸರ್ ರಿಪೋರ್ಟ್ ಮಾಡಿದರೆ ಅದು ಎಲ್ಲರಿಗೂ ಅನ್ವಯಿಸಲ್ಲ. ಇನ್ ಕೇಸ್ ಅವರು ಇನ್ನೊಂದು ಮೊಬೈಲ್ ನಂಬರ್ಗೂ ಮಾಡ್ಬೋದು. ಸೊ ಅದನ್ನು ತಡೆಯೋದಕ್ಕೆ government app Sanchar Saathi app install ಮಾಡಿದರೆ ನೀವು ರಿಪೋರ್ಟ್ ಮಾಡಿದ್ರ ಜೊತೆಗೆ ಅವರು ಆ್ಯಕ್ಷನ್ ಕೂಡ ತೊಗೊಳೋ ಚಾನ್ಸಸ್ ಇರುತ್ತೆ.
ಐದನೇದು ಮಲ್ಟಿ ಲ್ಯಾಂಗ್ವೇಜ್ ಸಪೋರ್ಟ್. ಈ ಆ್ಯಪ್ ಎಲ್ಲ ಭಾಷೆಯಲ್ಲೂ ಲಭ್ಯ ಇದೆ. ಆಲ್ಮೋಸ್ಟ್ ಇಪ್ಪತ್ತೊಂದು ಭಾಷೆಗಳಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಮಾಡಿ ನಿಮ್ಮ ಲ್ಯಾಂಗ್ವೇಜಲ್ಲೇ ನೀವು ಇಂಟ್ರ್ಯಾಕ್ಟ್ ಮಾಡ್ಬೋದು. ಕನ್ನಡದಲ್ಲೂ ಇದೆ. ಯಾಕೆ ಈ ಆ್ಯಪ್ ಬಗ್ಗೆ ಅಪೋಸಿಷನ್ ಇದೆ? ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಈ ಆ್ಯಪ್ ಬಗ್ಗೆ ಚರ್ಚೆ ಆಗ್ತಿದೆ. ಅದರಿಗೆ ಅದಕ್ಕೆ ಮೊದಲನೇದು ಅಂತಂದರೆ ಪ್ರೈವೇಸಿ. ನಾವು ಕೇಳೋದಿಷ್ಟೇ, ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದಾಗ, ಫೇಸ್ಬುಕ್ ಯೂಸ್ ಮಾಡಿದಾಗ, ಟ್ವಿಟರ್ ಯೂಸ್ ಮಾಡಿದಾಗ ಅಥವಾ ವಾಟ್ಸಪ್ಪೇ ಯೂಸ್ ಮಾಡಿದಾಗ ನಿಮಗೆ ಮೊಬೈಲಲ್ಲಿ ಪರ್ಮಿಷನ್ ಕೇಳುತ್ವಾ ಇಲ್ಲ? ಕೇಳುತ್ತೆ ತಾನೆ? ಸೊ ಅಲ್ಲಿ ನೀವು ಪರ್ಮಿಷನ್ ಕೊಡ್ತೀರಾ, ಅಮೇರಿಕಕ್ಕೆ ಪರ್ಮಿಷನ್ ಕೊಡ್ತೀರಾ, ಚೈನಾಕ್ಕೆ ಪರ್ಮಿಷನ್ ಕೊಡ್ತೀರಾ, ಒಂದು ಕ್ಯಾಮ್ರಾ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರು ಕೂಡ ಪರ್ಮಿಷನ್ ಕೊಡ್ತೀರಾ. ಬಟ್ ನಮ್ಮದೇ ಗೌರ್ಮೆಂಟು, ನಮ್ಮದೇ ಭಾರತ, ನಮ್ಮದೇ ಇಂಡಿಯಾ ಒಂದು ಆ್ಯಪ್ಗೆ ಪರ್ಮಿಷನ್ ಕೇಳಿದರೆ ಪ್ರೈವೇಸಿ ಇದೆ ಅಂತ ಹೇಳ್ತೀರಾ. ಸೊ ಯಾಕೆ ಈ ಪ್ರೈವೇಸಿ ಇನ್ಸ್ಟಾಗ್ರಾಮಿಗೆ ಅಪ್ಲೈ ಆಗಲ್ವಾ, ವಾಟ್ಸಪ್ಪಿಗೆ ಅಪ್ಲೈ ಆಗಲ್ವಾ? ನೀವೇ ಯೋಚನೆ ಮಾಡಿ. ಎರಡನೇದು ಮ್ಯಾಂಡೇಟ್ರಿ ಪ್ರೀ ಇನ್ಸ್ಟಾಲೇಷನ್. ಕಳೆದ ಎರಡು ದಿನದಿಂದ ಚರ್ಚೆ ಆಗ್ತಿರೋದೇ ಇದು. ಹಲವು ಕಂಪ್ನೀಸ್ಗೆ ಗೌರ್ಮೆಂಟು ಈ ಆ್ಯಪ್ ರಿಲೀಸ್ ಮಾಡಿದಾಗ ಒಂದು ನೋಟಿಸ್ ಕಳಿಸಿತ್ತು. ಆ್ಯಪಲ್ಲು, ಸ್ಯಾಮ್ಸಂಗ್, ಜಿಯೋಮಿ, ಲಾವಾ ಯಾವುದೇ ಫೋನ್ ಆಗಿರಲಿ, ಫೋನ್ ಕಂಪ್ನಿ ಆಗಿರಲಿ, ಇಂಡಿಯಾದಲ್ಲಿ ವ್ಯವಹಾರ ಮಾಡಬೇಕು ಅಂದರೆ ಪ್ರೀ ಇನ್ಸ್ಟಾಲ್ ಆಗಿ ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿರಬೇಕು ಅಂತ ಹೇಳಿದರು. ಅಥವಾ ಎಕ್ಸಿಸ್ಟಿಂಗ್ ಯೂಸರ್ಸ್ಗೆ ಅಪ್ಡೇಟ್ ಮುಖಾಂತರ ಈ ಆ್ಯಪ್ನ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿದರು. ಬಟ್ ಇಮಿಡಿಯೇಟ್ಲಿ ನಿನ್ನೆ ಸಂಜೆ ಟೆಲಿಕಾಂ ಮಿನಿಸ್ಟರ್ ಆದಂಥ ಸಿಂಧಿಯಾ ಅವರು, ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಈ ರೀತಿ ಮಾಡಲ್ಲ ಅಂತಲೇ ಹೇಳಿದ್ದಾರೆ. ಸೊ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೋದು ಅಥವಾ ಮಾಡ್ದೇ ಇರ್ಬೋದು, ಅಥವಾ ಕಂಪ್ನಿಗೆ ಪ್ರೀ ಇನ್ಸ್ಟಾಲೇಷನ್ ಮ್ಯಾಂಡೇಟ್ರಿ ಇಲ್ಲ ಅಂತ ಕೂಡ ಅವರು ಹೇಳಿದ್ದಾರೆ. ಮೂರನೇದು, ಒಂದು ಟಾಕ್ ಇತ್ತು, ಈ ಆ್ಯಪ್ ಇನ್ಸ್ಟಾಲ್ ಮಾಡಿದ ತಕ್ಷಣ ನಮ್ಮ ಗೌರ್ಮೆಂಟ್ ನಮ್ಮನ್ನ ಟ್ರ್ಯಾಕ್ ಮಾಡುತ್ತೆ, ಈ ಆ್ಯಪ್ನ ಡಿಲೀಟ್ ಮಾಡೋಕ್ಕೆ ಬರಲ್ಲ ಅಂತ ಎಲ್ಲ ವಾದ ಇತ್ತು. ಸೊ ಆ ರೀತಿ ಯಾವ ಆ್ಯಪ್ ಕೂಡ ಇರಲ್ಲ, ಡಿಲೀಟ್ ಮಾಡ್ಬೋದು. ಅದು ಇರೋದು ಯಾವುದು ಮೊಬೈಲ್ ಫೋನಲ್ಲಿ ಅಂತಂದರೆ ಆ್ಯಪಲ್ ಫೋನಲ್ಲಿ ಮಾತ್ರ. ನೀವು ನೋಡಿ ಬೇಕಾದ್ರೆ ಯಾವುದೇ ಆ್ಯಪ್ ಪ್ರೀ ಇನ್ಸ್ಟಾಲ್ಡ್ ಐಫೋನಲ್ಲಿ ಬರುತ್ತಲ್ಲ, ಅದನ್ನು ನಾವು ಡಿಲೀಟ್ ಡಿಲೀಟ್ ಮಾಡ್ಬೋದಾ? ಬರಲ್ಲ. ಸೊ ಆ ರೀತಿ ಈ ಆ್ಯಪ್ ಅಲ್ಲ. ಸೊ ಈ ಆ್ಯಪ್ನ ನೀವು ಡಿಲೀಟ್ ಮಾಡ್ಬೋದು, ಖುದ್ದು ಟೆಲಿಕಾಂ ಮಿನಿಸ್ಟರ್ ಅವರೇ ಇದನ್ನು ಹೇಳಿದ್ದಾರೆ. ನಾಲ್ಕನೇದು data security. Most heated argument ಅಂದರೆ ಇಲ್ಲೇ ಆಗ್ತಿರೋದು. ನಿಮ್ಮ ಡಾಟಾನ ಶೇರ್ ಮಾಡುತ್ತೆ, ಟ್ರ್ಯಾಕ್ ಮಾಡುತ್ತೆ ಗೌರ್ಮೆಂಟು, ಪೆಗಸಿಸ್ ಥರ ನೀವೆಲ್ಲ ಸಿಕ್ಕಾಕೊಂತೀರಾ ಅಂತ ಎಲ್ಲ ಹಬ್ಬಿಸ್ತಿದ್ದಾರೆ. ಇಲ್ಲ, ಆ ರೀತಿ ಎಂಡ್ ಟು ಎಂಡ್ ಟ್ರ್ಯಾಕಿಂಗ್ ಯಾವುದೇ ಆ್ಯಪಿಂದ ಸಾಧ್ಯ ಇಲ್ಲ. ಸಾಧ್ಯ ಇದ್ರೂ ಕೂಡ ಅದು ಭಾರತದಂಥ ದೇಶದಲ್ಲಿ ಮಾಡೋಕ್ಕಾಗಲ್ಲ. ಅದು ಏನಾದರೂ ಮಾಡಿದರೆ ನಾರ್ತ್ ಕೊರಿಯಾದಲ್ಲಿ ಮಾಡ್ಬೋದು, ಚೈನಾದಲ್ಲಿ ಮಾಡ್ಬೋದು, ಪಾಕಿಸ್ತಾನದಲ್ಲಿ ಮಾಡ್ಬೋದು, ಬಟ್ ಭಾರತದಲ್ಲಿ ಆ ರೀತಿ ಮಾಡೋಕ್ಕಾಗಲ್ಲ. ಎಲ್ಲಿವರೆಗೂ ನಮ್ಮ ರಾಹುಲ್ ಗಾಂಧಿ ಇರ್ತಾರೋ ಅಲ್ಲಿವರೆಗೂ ಅವರು ಮಾಡೋಕ್ಕಾಗಲ್ಲ, ಎಲ್ಲಿವರೆಗೂ ಮೋದಿ ಇರ್ತಾರೋ ಅವರು ಕೂಡ ಇದು ಮಾಡೋಕ್ಕಾಗಲ್ಲ. ಸೊ ಯಾವುದೇ ಗೌರ್ಮೆಂಟ್ ಬರಲಿ, ನಮ್ಮ ಡಾಟಾನ ಟ್ರ್ಯಾಕ್ ಮಾಡೋಕ್ಕಾಗಲ್ಲ, ಎಂಡ್ ಟು ಎಂಡ್ ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಸೊ ಕಾಲ್ಸ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು. ಐದನೇದು ಟ್ರಸ್ಟ್. ಸೊ ನಾವು ಮೇಲೆ ಹೇಳ್ದಾಗೆ ಅಮೆರಿಕದೊಂದು ನಂಬ್ತೀವಿ ನಾವು, ನೈನ್ಟೀನ್ ಫಾರ್ಟಿ ಸೆವೆನಿಂದ ನಂಬ್ತಾನೆ ಬಂದಿದ್ದೀವಿ. ಆದರೆ ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಯಾರೇ ಸಪೋರ್ಟರ್ಸ್ ಆಗಿರಲಿ, ಬಿ ಜೆ ಪಿನೂ ಕಾಂಗ್ರೆಸ್ನವ್ರು ನಂಬಲ್ಲ, ಕಾಂಗ್ರೆಸ್ನ ಬಿ ಜೆ ಪಿಯವ್ರು ನಂಬಲ್ಲ. ಸೊ ಈ ನಂಬದೇ ಇರೋ ನಡುವೆ ಯಾವ ಜನರು ಇದಾರಲ್ಲ ಅವ್ರು ಇನ್ಸ್ಟಾಲೇ ಮಾಡಲ್ಲ ಇದನ್ನ. ನಾ ಕೊನೆಗೆ ಹೇಳೋದಿಷ್ಟೇ, ಟ್ರಸ್ಟ್ ಅನ್ನೋದು ಯಾವ ಗೌರ್ಮೆಂಟ್ ಬಂದ್ರೂ ಇರಬೇಕು. ಆ ಟ್ರಸ್ಟ್ ಮೇಲೇನೆ ಪ್ರತಿ ಜಗತ್ತು, ಪ್ರತಿ ದೇಶ, ಪ್ರತಿ ರಾಜ್ಯ ಮುನ್ನಡೀತಿರೋದು. ಟ್ರಸ್ಟ್ ಇಲ್ಲ ಅಂತಂದ್ರೆ ಗಂಡ ಹೆಂಡತಿ ಕೂಡ ಡೈವರ್ಸ್ ಆಗ್ತಾರೆ ಅಷ್ಟೇ. Latest government announcement DoT department of telecommunication ನಿನ್ನೆ ಹೇಳಿದೆ ನಾವು ನೈಂಟಿ ಡೇಸ್ ಗಡುವನ್ನ ವಾಪಸ್ ತೊಗೊಂಡಿದ್ದೀವಂತ. ಸೊ ನಾವು ಮೇಲೆ ಹೇಳ್ದಾಗೆ I T minister ಅದನ್ನು ಕ್ಲಾರಿಫೈ ಮಾಡಿದ್ದಾರೆ. ನೋ ವರೀಸ್, ಸ್ಮಾರ್ಟ್ಫೋನಿಗೆ sanchaar saathi app mandatory ಅಲ್ಲ, ಅದು ನಿಮ್ಮ ಇಷ್ಟ. ನೀವು ಇಷ್ಟ ಇದ್ದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಅನ್ಇನ್ಸ್ಟಾಲ್ ಮಾಡಿ ಅಷ್ಟೇ. ಎರಡನೇದು, ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಸಂದೇಶ ಹಬ್ಬಿಸ್ತಿದ್ದಾರೆ, ಇದನ್ನ ಇನ್ಸ್ಟಾಲ್ ಮಾಡಿದರೆ ಡಿಲೀಟ್ ಮಾಡೋಕ್ಕಾಗಲ್ಲ ಅಂತ. ಹಂಗೇನಿಲ್ಲ, ಡಿಲೀಟ್ ಯಾವಾಗ ಬೇಕಾದರೂ ಮಾಡ್ಬೋದು. ಅದನ್ನು ಕೂಡ ಜ್ಯೋತಿರಾದಿತ್ಯ ಸಿಂಧಿಯಾ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇನ್ನು ಮೂರನೇದು ಸ್ಪೈ ಆ್ಯಪ್ ಸಂಚಾರ್ ಸಾಥಿ. ನಾ ಹೇಳ್ದಾಗೆ ಸ್ಪೈ ಆ್ಯಪ್ ಅಲ್ಲ, ಇದು ಪೆಗಸಿಸ್ ಸಾಫ್ಟ್ವೇರ್ ಅಲ್ಲ, ಇದು ಕಸ್ಟಮರ್ಸ್ ಅಂದರೆ ಯೂಸರ್ಸ್ ನ ಪ್ರೊಟೆಕ್ಟ್ ಮಾಡೋಕ್ಕಾಗಿ ತಂದಿರುವಂಥ ಆ್ಯಪು. ನೀ ಈ ಆ್ಯಪ್ ಯೂಸ್ ಮಾಡಲ್ಲ ಅಂತಂದರೆ ವೆಬ್ ಪೋರ್ಟಲಲ್ಲಿ ಯೂಸ್ ಮಾಡಿ, ನಂಬರ್ ಬ್ಲಾಕ್ ಮಾಡೋರು ಬ್ಲಾಕ್ ಮಾಡ್ಬೋದು, I M E I M E I verify ಮಾಡೋರು ಮಾ ಅದನ್ನು ಮಾಡ್ಬೋದು, ಸ್ಪ್ಯಾಮ್ ಕಾಲ್ನ ಅಲ್ಲಿ ಅಲ್ಲಿ ಕಳಿಸ್ಬೋದು ಡೀಟೇಲ್ಸ್ನ. ಸೊ ತೊಂದರೆ ಇಲ್ಲ, ಆ್ಯಪ್ ಇನ್ಸ್ಟಾಲ್ ಮಾಡೇ ಮಾಡ್ಬೇಕಂತ ರೂಲ್ಸ್ ಇಲ್ಲ. ಫೈನಲ್ ಕನ್ಕ್ಲೂಷನ್, ಸೊ ನಮ್ಮ ಪ್ರಕಾರ ನಾವೇನು ಹೇಳ್ತಿದ್ದೀವಿ ಅಂದರೆ, ಒಂದು ಆ್ಯಪ್ ರಿಲೀಸ್ ಆದಮೇಲೆ ಸೊ ಅದ್ರದ್ದು ವರ್ಷನ್ ಒನ್ ಟೂ ತ್ರೀ ಅಂತ ಬರ್ತಾನೆ ಹೋಗುತ್ತೆ. ಎಲ್ಲ ಒಂದೇ ಆ್ಯಪಲ್ಲಿ ಎಲ್ಲ ಡೀಟೇಲ್ಸು, ಎಲ್ಲ ಫ್ಯೂಚರ್ಸು, ಎಲ್ಲ ಕ್ಲಾರಿಫಿಕೇಷನು ಸಿಗಲ್ಲ, ಯಾವುದೇ ಗೌರ್ಮೆಂಟ್ ಬರಲಿ. ಸೊ ಒಂದು ಕರಡು ಪ್ರತಿ ಅಂತ ಇರುತ್ತೆ. ಸೊ ಅಂದರೆ ಇನಿಷಿಯಲ್ ಇನಿಷಿಯಲ್ ಇನ್ಫಾರ್ಮೇಷನ್ನ ಇದ್ದು ಆ ಬೇಸಿಸ್ ಮೇಲೆ ಫುಲ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಹೋಗ್ತಾರೆ. ಸೊ ಇದನ್ನ ಆಗೋ ತನಕ ಕಾಯಬೇಕು. ರಿಲೀಸ್ ಆದ ತಕ್ಷಣ ಕೂಗಾಡೋದು ಸರಿಯಲ್ಲ. ಸೊ ನಮ್ಮ ಅಡ್ವೈಸ್ ನಿಮಗೇನಂತಂದರೆ, ಯಾರಿಗೆ ಇಷ್ಟ ಇದೆಯೋ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಯೂಸ್ ಮಾಡಿ. ನೀವು ಒಂದು ಕ್ಯಾಮ್ರಾ ಆ್ಯಪ್ ಇನ್ಸ್ಟಾಲ್ ಮಾಡಿದರೂ ಕೂಡ ನಿಮಗೆ ನೀವು ಪರ್ಮಿಷನ್ ಕೇಳುತ್ತೆ, ಲೊಕೇಶನ್ ಪರ್ಮಿಷನ್ ಕೇಳುತ್ತೆ, ಕಾಲ್ ಡೀಟೇಲ್ಸ್ ಪರ್ಮಿಷನ್ ಕೇಳುತ್ತೆ, ಮೆಸೇಜ್ ಪರ್ಮಿಷನ್ ಕೇಳುತ್ತೆ. ಒಂದು ಕ್ಯಾಮ್ರಾ ಆ್ಯಪ್, ಕ್ಯಾಮ್ರಾ ಆ್ಯಪಿಗೂ ಕಾಲ್ಸಿಗೂ ಇರುವಂಥ ಪರ್ಮಿಷನ್ ಎದಕ್ಕೆ ಬೇಕು? ಹೌದಾ? ಒಂದು ಕ್ಯಾಮ್ರಾ ಆ್ಯಪ್ ನಂಬ್ತೀರಿ ನಂಬ್ತೀವಿ ಅಂತಂದರೆ, ಸೊ ಅದೇ ರೀತಿ ಗೌರ್ಮೆಂಟ್ ಮಾಡಿರುವಂಥ ಸಂಚಾರ್ ಸಾಥಿ ಯಾಕೆ ನಂಬಲ್ಲ? ಇದು ಬಿ ಜೆ ಪಿ ಮಾಡಿದ್ದಲ್ಲ, ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್. ಇದು ಕಾಂಗ್ರೆಸ್ ಇದ್ರೂ ಮಾಡ್ತಿದ್ರು, ಬಿ ಜೆ ಪಿ ಇದ್ರೂ ಮಾಡ್ತಿದ್ರು. ಆಧಾರ್ ಇದಕ್ಕೆ ಯಾವುದಕ್ಕೆ ಹೋಲಿಸ್ತಾರೆ ಅಂತಂದ್ರೆ ಆಧಾರಕ್ಕೆ ಹೋಲಿಸ್ತಾರೆ. ಆಧಾರ್ ಮಾಡಿದ್ದೆ ಯಾರು? ಕಾಂಗ್ರೆಸ್ನವರು. ಕಾಂಗ್ರೆಸ್ ಮಾಡಿದ್ದ ಆಧಾರ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಡಾಟಾ ಲೀಕ್ ಆದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಡಾಟಾ ಲೀಕ್ ಆದ್ರೆ ಯಾರು ಜವಾಬ್ದಾರಿ? ಕಾಂಗ್ರೆಸ್ ಅಷ್ಟೇ ಜವಾಬ್ದಾರಿನ, ಬಿ ಜೆ ಪಿನೂ ಜವಾಬ್ದಾರಿ, ಹೌದಾ? ಸೊ ಅದನ್ನ ಇಂಪ್ರೂವ್ ಮಾಡ್ತಾ ಬರ್ ಬರಬೇಕ ಹೊರತಾಗಿ ಅದನ್ನು ಲೂಪ್ ಹೋಲ್ಸ್ ಹುಡುಕ್ತಾ ಹಾಳು ಮಾಡೋಕ್ಕೆ ಹೋಗ್ಬಾರ್ದು. ಸೊ ಈ ಆ್ಯಪ್ ಬಗ್ಗೆ ಕೂಡ ಇದೇ ರೀತಿ ಆಗ್ತಾ ಇದೆ. ಇವತ್ತು ಲಾಂಚ್ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಬಂದಿದ್ದರು ಕೂಡ ನವಂಬರಲ್ಲಿ ಲಾಂಚ್ ಮಾಡಿದ್ದಾರೆ. ಯೂಸ್ ಮಾಡಿ. ದಿನಕ್ಕೆ ಏನಲ್ಲ ಅಂದರೂ ಎಂಟರಿಂದ ಹತ್ತು ಲಕ್ಷ ಜನ ಇದನ್ನು ಡೌನ್ಲೋಡ್ ಮಾಡ್ತಿದ್ದಾರೆ. ಅವರೆಲ್ಲ ದಡ್ರನ್ನ ಹಾಗಾದರೆ? ಸೊ ಯಾರಿಗೆ ತಿಳುವಳಿಕೆ ಇದೆ, ಇನ್ಫಾರ್ಮೇಷನ್ನ ಸರಿಯಾಗಿ ತಿಳಿಸಿ. ತಿಳುವಳಿಕೆ ಇದ್ದವರು, ಇಲ್ದವರು ಈ ವಿಡಿಯೋ ನೋಡಿ ನೀವು ಅನ್ಇನ್ಸ್ಟಾಲ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿದರೂ ಪರವಾಗಿಲ್ಲ, ಇನ್ಸ್ಟಾಲ್ ಮಾಡದೇ ಇದ್ದರೂ ಪರವಾಗಿಲ್ಲ. ಕೇಳೋದಿಷ್ಟೇ, ತಪ್ಪು ಸಂದೇಶನ ಕಳಿಸ್ಬೇಡಿ, ಎಲ್ಲಿ ಯಾರಿಗೂ ಶೇರ್ ಮಾಡಬೇಡಿ ತಪ್ಪು ಸಂದೇಶನ. ಸೊ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you. Jai Hind, Jai Karnataka ಮಾತೆ.